ಕೆಎ-36 ಕಿರುಚಿತ್ರದ ಮೊದಲ ಪೋಸ್ಟರ್ ಚಿತ್ರತಂಡದಿಂದ ಬಿಡುಗಡೆಗೊಂಡಿದೆ. ಸಿರಿವಾರ ತಾಲೂಕಿನ ಕೆ ಗುಡದಿನ್ನಿ ಗ್ರಾಮದ ಪುಟ್ಟ ಕಲಾವಿದ ಎನ್ಎಸ್ ಚಿರು ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿದ್ದು, ಕೆಎ-36 ಲವ್ ಕಿರುಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಸಿನಿಮಾ ಧಾರಾವಾಹಿಗಳಲ್ಲಿ ಸಹ ಖಳನಟನಾಗಿ ಅಭಿನಯಿಸಿರುವ ಎನ್ಎಸ್ ಚಿರು ಅವರು ಈ ಕಿರುಚಿತ್ರದಲ್ಲಿ ನಿರ್ದೇಶನದ ಜೊತೆಗೆ ನಾಯಕ ನಟನಾಗಿ ಅಭಿನಯಿಸುತ್ತಿದ್ದಾರೆ. ನೂರಾರು ಹೊಸ ಪ್ರತಿಭೆಗಳಿಗೆ ಅಭಿನಯದ ಅವಕಾಶ ನೀಡುವ ವೆಂಕಟೇಶ್ ಲಗ್ಗೆರೆ ಅವರ ಬಳಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ ಅನುಭವವನ್ನು ಹೊಂದಿದ್ದಾರೆ. ಎನ್ಎಸ್ ಚಿರು ಅವರ ಮೊದಲ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಕೆಎ-36 ಲವ್ ಕಿರುಚಿತ್ರದ ಮೊದಲ ಪೋಸ್ಟರ್ ಬಿಡುಗಡೆಗೊಂಡಿದ್ದು, ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿದೆ. ಪ್ರವೀಣ್ ಕುಮಾರ್ ಅವರ ಛಾಯಾಗ್ರಹಣದಲ್ಲಿ ಮಂಡ್ಯ ಮತ್ತು ಬೆಂಗಳೂರಿನಲ್ಲಿ ಚಿತ್ರೀಕರಿಸಲಾಗಿದೆ. ಈ ಚಿತ್ರದಲ್ಲಿ ಎನ್ಎಸ್ ಚಿರು ನಾಯಕನಾಗಿ ಮತ್ತು ರಿಜ್ವಾನ್ ನಾಯಕಿಯಾಗಿ ಬಣ್ಣ ಹಚ್ಚಿದ್ದಾರೆ. ಮೂಲತಃ ರಾಯಚೂರಿನವರೇ ಹೆಚ್ಚಾಗಿ ಈ ಕಿರುಚಿತ್ರದಲ್ಲಿ ಕಲಾವಿದರಾಗಿದ್ದು, ಇನ್ನು ಚಾರ್ಲಿ, ತಿರುಪತಿ, ಭೀಮರಾವ್, ಬಸವರಾಜ್, ಮಮತಾ, ರತ್ನಮ್ಮ, ಶಂಕರ್, ಮಾಂತೇಶ್, ಸಿಂಚನ ಮುಂತಾದವರು ಅಭಿನಯಿಸಿದ್ದಾರೆ. ಸಹಾಯಕ ನಿರ್ದೇಶಕರಾಗಿ ಯಲ್ಲಪ್ಪ, ಚಾರ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಚಿತ್ರವನ್ನು ಬಿಡುಗಡೆ ಮಾಡಲು ಸಜ್ಜಾಗಿದ್ದಾರೆ. ಬಿ ರಮೇಶ್ ಬಲ್ಲಟಗಿ, Chamundi news, Sirivara.